ಯಾರು ನಿಮಗೆ ನಿಜವಾಗ್ಲೂ ನ್ಯಾಯವನ್ನು ಒದಗಿಸ್ಕೊಟ್ರು ಭಾರತೀಯ ಸ್ವಾತಂತ್ರ್ಯದ ಮೂಮೆಂಟಲ್ಲಿ, ಅವ್ರನ್ನ ನೀವು ರೆಕಗ್ನೈಸು ಮಾಡಲಿಕ್ಕಾಗಲಿಲ್ವೇ? ಅಷ್ಟು ದ್ವೇಷವೇ. ಭಾರತದ ಸೇನೆಯಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುತ್ತದೆ. ಆ ಜಾಗೃತಿ ಏನು ಅಂತಂದರೆ, ಹೌದಪ್ಪ, ನಾವು ಬ್ರಿಟಿಷರ ಗುಲಾಮರಲ್ಲ, ನಾವು ಭಾರತೀಯರು ಅನ್ನತಕ್ಕಂತಹ ಈ ಜಾಗೃತಿಯನ್ನು ಆವತ್ತು ಇಂಡಿಯನ್ ಆರ್ಮ್ಡ್ ಫೋರ್ಸಸ್ಸಲ್ಲಿ ಮತ್ತು ಇಂಡಿಯನ್ ಪೊಲೀಸ್ ಫೋರ್ಸಲ್ಲಿ ಮಂಡಿಸುತ್ತೆ. ಅತ್ಯಂತ ದಯನೀಯವಾದಂತಹ ಪರಿಸ್ಥಿತಿಯಲ್ಲಿರ್ತಾರೆ. ಬ್ರಿಟಿಷ್ ಅಧಿಕಾರಿಗಳಿಗೆ 60 ರೂಪಾಯಿ ಸಂಬಳ ಬರ್ತಿದ್ರೆ, ಇಂಡಿಯನ್ ಅಧಿಕಾರಿಗಳಿಗೆ ಸೇಮ್ ರ್ಯಾಂಕ್ ಇರತಕ್ಕಂಥವರಾದರೂ ಸಹ ಕೇವಲ 16 ರೂಪಾಯಿ ಬರ್ತಾ ಇರುತ್ತೆ. ಅವರ ಮುಖ್ಯವಾದ ಡಿಮ್ಯಾಂಡ್ ಇದ್ದಿದ್ದೇನು ಅಂತಂದರೆ, ನೀವು ಬಿಟ್ಟೋಗಿ ನಾವು ಮ್ಯಾನೇಜ್ ಮಾಡ್ಕೊಳ್ತೀವಿ, ಪೂರ್ಣ ಸ್ವರಾಜ್ನ ನಮಗೆ ಕೊಡಿ ಅಂತ ಹೇಳಿ ವರದಿ ಮಾಡಿತ್ತು ಅಂತ ಹೇಳಿ ಪುಸ್ತಕ ತಿಳಿಸುತ್ತೆ. ಇದೇ ಅಡ್ಮಿರಲ್ ಜಾನ್ ಹೆನ್ರಿ ಅವರು ಆಲ್ ಇಂಡಿಯಾ ರೇಡಿಯೋದಲ್ಲಿ ಬಂದು ನೇವಲ್ ಆಫೀಸರ್ಸು ಮತ್ತು ನೇವಲ್ ಸಿಪಾಯಿಸ್ಗಳಿಗೆ ಥ್ರೆಟನ್ ಮಾಡ್ತಾರೆ, ನಿಮ್ಮನ್ನ ನಾವು ಸುಟ್ಟಾಕ್ತೇವೆ ಅಂತಕ್ಕಂಥ ಪದಗಳನ್ನು ಉಪಯೋಗಿಸ್ತಾರೆ. ಸ್ನೇಹಿತರೆ, ನಾವೆಲ್ಲರೂ ಸಹ ಸ್ಕೂಲಲ್ಲಿ ಓದಿದ್ದೇವೆ, ಮಹಾತ್ಮ ಗಾಂಧಿ ಒಬ್ಬರು ಏಕೈಕ ವ್ಯಕ್ತಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರು. ಆದರೆ ನಾವು ಓದ್ತಿರ್ಬೇಕಾದಾಗ ಭಗತ್ ಸಿಂಗ್ ಅವ್ರ ಹೆಸರಾಗಲಿ ಅಥವಾ ವೀರ್ ಸಾವರ್ಕರ್ ಹೆಸರಾಗಲಿ ಅಥವಾ ಬೇರೆ ಅನೇಕ ಜನ ಹೆಸರುಗಳನ್ನು ನಾವು ಅಲ್ಲಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಕ್ಕೆ ಕೇಳ್ತಿದ್ವಿ ಹೊರತು ತುಂಬ ಹೆಸರನ್ನ ಪ್ರಚಲಿತ ಮಾಡಿರಲಿಲ್ಲ. ಯಾವ ಕಾರಣಗಳಿತ್ತೋ ಗೊತ್ತಿರಲಿಲ್ಲ ನನಗೆ. ಇನ್ಕ್ಲೂಡಿಂಗ್ 10th ಸ್ಟ್ಯಾಂಡರ್ಡ್ವರೆಗೂ ಸಹ ಅಲ್ಲಿವರೆಗೂ ವೀರ್ ಸಾವರ್ಕರ್ರು ಮತ್ತು ಭಗತ್ ಸಿಂಗ್ ಬಗ್ಗೆ ಕೇವಲ ಒಂದು ಸೆಂಟೆನ್ಸ್ ಮಾತ್ರ ಓದಿದ್ವಿ. ಆದರೆ ಅವರ ಒಂದು ಕಾಂಟ್ರಿಬ್ಯೂಷನ್ನ ನಾವು ಅಲ್ಲಿಗೆ ಅಷ್ಟರ ಮಟ್ಟಕ್ಕೆ ಅಕ್ನಾಲೆಡ್ಜ್ ಮಾಡಿರಲಿಲ್ಲ ಅಂತೇಳಿ ಆಯಿತು, ಇದೆಲ್ಲ ಬಿಟ್ಬಿಡಿ. ಒಂದು ಅತ್ಯಂತ ಪ್ರಮುಖವಾದ ಘಟನೆಗಳು, ನಾನು 1954ನಲ್ಲಾದಂತಹ ಒಂದು ಘಟನೆ, ತದನಂತರದಲ್ಲಿ 1967ನಲ್ಲಾದಂತಹ ಇನ್ನೊಂದು ಘಟನೆಯನ್ನು ನಾನು ಮರುಕಳಿಸ್ಬಿಟ್ಟು ಹೇಳ್ತೇನೆ. ನೋಡಿ, ಯಾರು ಬ್ರಿಟಿಷ್ನ ಪ್ರಧಾನಮಂತ್ರಿಗಳಿರ್ತಾರೆ, ವಿನ್ಸ್ಟನ್ ಚರ್ಚಿಲ್ ಅಂತ ಹೇಳಿ, ಅವರು ಕೋಲ್ಕತ್ತಾಗೆ ಬರ್ತಾರೆ 1954ರಲ್ಲಿ. ಆಗ ಅಲ್ಲಿನ ಗವರ್ನರ್ ಆಗಿದ್ದಂಥ ಹರೇಂದ್ರ ಕೋಮರ್ ಮುಖರ್ಜಿಯವರ ಗವರ್ನರ್ ಹೌಸಲ್ಲಿ ಇರ್ತಾರೆ. ಆವತ್ತು ಮುಖರ್ಜಿಯವರು ಕೇಳ್ತಾರೆ, ನೀವು ಸ್ವಲ್ಪ ತರಾತುರಿಯಲ್ಲಿ ಭಾರತವನ್ನು ಬಿಟ್ಟೋದಂಗೆ ಆಗಲಿಲ್ವಾ ಅಂತ ಹೇಳಿ. ಅವರು ಹೇಳ್ತಾರೆ, ನೋಡಿ, ನಾವು ತರಾತುರಿಯಲ್ಲಿ ಬಿಟ್ಟೋಗ್ಲಿಕ್ಕೆ ಒಂದು ದೊಡ್ಡ ಕಾರಣ ಇತ್ತು. 1946ಲ್ಲಾದಂತಹ ನೇವಿ ಮ್ಯೂಟನಿ ಅಂತ ಹೇಳ್ತಾರೆ. ಹಾಗಾದರೆ ಮುಖರ್ಜಿಯವರು ಕೇಳ್ತಾರೆ, ಭಾರತದಲ್ಲಿ ಅದಕ್ಕಿಂತ ಹಿಂದೆ ಮೂರು ದೊಡ್ಡ ಹೋರಾಟಗಳಾಗಿತ್ತು. ಅದು ನಾನ್ ಕೋಆಪ್ರೇಷನ್ ಮೂಮೆಂಟು ಮತ್ತು ಕ್ವಿಟ್ ಇಂಡಿಯಾ ಮೂಮೆಂಟು ಮತ್ತು 19th ದಾಂಡಿ ಮಾರ್ಚ್. ಈ ಮೂರು ಮೂಮೆಂಟ್ಗಳಲ್ಲಿ ನಿಮಗೇನು ಅಷ್ಟೇ ಎಫೆಕ್ಟ್ ಆಗಲಿಲ್ವಾ ಅಂತ ಹೇಳಿ ಅವ್ರು ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ, ನೆಗ್ಲಿಜಿಬಲ್ ಎಫೆಕ್ಟ್. ನೋಡಿ, ನನ್ನ ಮಾತುಗಳಲ್ಲ, ಇದನ್ನು ವಿನ್ಸ್ಟನ್ ಚರ್ಚಿಲ್ ಅವ್ರು ಹೇಳಿದ್ರು ಅಂತ ಹೇಳಿ ಮುಖರ್ಜಿಯವರು ತಮ್ಮ ಪುಸ್ತಕದಲ್ಲಿ ಬರ್ಕೊಂಡಿರತಕ್ಕಂತಹ ಮಾತನ್ನು ನಾನು ಓದಿರತಕ್ಕಂತಹ ಪುಸ್ತಕ the naval uprising ಅಂತಕ್ಕಂತಹ ನರ್ಸಯ್ಯ KR ಅವರು ಬರೆದಿರತಕ್ಕಂಥ ಪುಸ್ತಕದಿಂದ ನಾನು ಕೋಟ್ ಮಾಡಿ ಹೇಳ್ತಿದ್ದೇನೆ. ಇನ್ನೊಂದು, 1967ನಲ್ಲಿ 20th anniversary of Indian independence ಅಂತ ಹೇಳಿ ಒಂದು ದೊಡ್ಡ ಸೆಮಿನಾರ್ನ ಆರ್ಗನೈಸ್ ಮಾಡ್ತಾರೆ. ಅಲ್ಲಿ British high commissioner John Freeman ಅವರು ಹೇಳ್ತಾರೆ, what made us to leave India ತುಂಬ ಬೇಗ ನಾವು ಏನಕ್ಕೆ ಬಿಟ್ರಿ ಅಂತಂದರೆ, ಇದೇ ನೇವಲ್ ಮ್ಯೂಟನಿ ಅಂತ ಹೇಳ್ತಾರೆ. ನೋಡಿ, ಎರಡು ಅತ್ಯಂತ ಪ್ರಮುಖವಾದಂತಹ ವ್ಯಕ್ತಿಗಳು, ಒಬ್ಬರು ಬ್ರಿಟಿಷ್ನ ಪ್ರಧಾನಮಂತ್ರಿ ಆಗಿದ್ದಂತಹ ವ್ಯಕ್ತಿ, ಆಮೇಲೆ ಬ್ರಿಟಿಷ್ನ ಹೈ ಕಮಿಷನರ್ ಆಗಿದ್ದಂತಹ ವ್ಯಕ್ತಿಗಳು ಸ್ವಾತಂತ್ರ್ಯ ಭಾರತದಲ್ಲಿ ಈ ರೀತಿ ಕೋಟ್ ಮಾಡಿದ್ರೂ ಸಹ ನಾವು ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಈ ನೇವಲ್ ಮ್ಯೂಟನಿ ಅಂತ ಅವರೇನು ಹೇಳಿದ್ರು, ಅಥವಾ ಲಾಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಅಂತ ಅಂದ್ಬಿಟ್ಟು ಇತ್ತೀಚೆಗಿನ ಚಾರಿತ್ರಕಾರರು ಅಥವಾ ಇತಿಹಾಸಕಾರರು ಏನು ಹೇಳ್ತಿದ್ದಾರೆ, ನಾವು ಯಾಕೆ ಓದಿರಲಿಲ್ಲ? ರಿಸರ್ಚ್ ಮಾಡಿ ಮತ್ತೆ ಒಂದು ಎರಡು ಪುಸ್ತಕಗಳನ್ನ ತೆಗೆದುಕೊಂಡು ಓದಿದಾಗ ಮಾತ್ರ ನನಗೆ ಇದರ ಸ್ವಲ್ಪ ಸ್ವಲ್ಪ ಅರಿವಾಗಿತ್ತು ಅಥವಾ ಇನ್ನೂ ಹೆಚ್ಚಿನ ಅರಿವಾಗಿತ್ತು. ಯಾರಿಂದ ಯಾವ ವಿಚಾರಗಳನ್ನು ನೀವು ಮುಚ್ಚಿಡಲಿಕ್ಕೆ ಪ್ರಯತ್ನ ಪಡ್ತಾಯಿದ್ರಿ, ಯಾವ ವಿಚಾರನ ಯಾರಿಂದ ನೀವು ಏನಕ್ಕೆ ಮುಚ್ಚಿಡ್ತಿದ್ರಿ, ಇದನ್ನು ಸ್ವಲ್ಪ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ಇನ್ನೂ ಒಂದು ಹೇಳಬೇಕು ಅಂತಂದರೆ, ಒಬ್ಬರು ದತ್ತ ಅಂತ ಹೇಳಿ 1965 ಇದ್ರ ಬಗ್ಗೆ ಡ್ರಾಮಾನ ಕೋಲ್ಕತ್ತಾ ಥಿಯೇಟ್ರಲ್ಲಿ, ಮಿನರ್ವಾ ಥಿಯೇಟ್ರ್ ಅಂತ ಏನಿತ್ತು ಅಲ್ಲಿ ಪ್ಲೇ ಮಾಡಲಿಕ್ಕೆ ಹೋಗ್ತಾರೆ, ಅದ್ರ ಮೇಲೆ ಬ್ಯಾನ್ ಹಾಕ್ತಾರೆ. ಚರಿತ್ರಕಾರರು ಮಜುಮ್ದಾರ್ ಅಂತಕ್ಕಂಥವ್ರು ಇದ್ರ ಬಗ್ಗೆ ಬರೀಲಿಕ್ಕೆ ಹೋದಾಗ ಅವ್ರಿಗೂ ಸಹ ಯಾವ ರೀತಿ ರಿಸ್ಟ್ರಿಕ್ಷನ್ಸ್ ಬಂತು, ಬೇರೆ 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 ರೀತಿಯಲ್ಲಿ ಮಜುಮ್ದಾರ್ ಅವ್ರ ಬಗ್ಗೆ ತಾವು ಕೇಳಿರ್ತೀರ, ಓದಿರ್ತೀರ. ಮದನ್ ಸಿಂಗ್ ಮತ್ತು BC ದತ್ತ ಅಂತ ಹೇಳಿ ಇಬ್ಬರ ಬಗ್ಗೆ, ಅಂದರೆ ಈ ಇಬ್ಬರು ಯಾರು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ರು ಅವರಿಗೆ ಸರಿಯಾದಂಥ ಗೌರವ ಸಿಕ್ಕಿದ್ದೇ ಈಗ, ಅಂದರೆ 2021-22ರಲ್ಲಿ. ಏನಕ್ಕೆ ಅಂದರೆ ವಾರ್ಶಿಪ್ಸ್ನ ಇವ್ರ ಹೆಸರಲ್ಲಿ ನಾವು, ಅಂದರೆ ಈಗಿನ ಸರ್ಕಾರ ಅವ್ರ ಹೆಸರಲ್ಲಿ ಇಟ್ಟಿದೆ, ಅಂದರೆ ಭಾರತ ರೆಕಗ್ನೈಸ್ ಮಾಡಿದ್ದಾರೆ. ಅಂದರೆ ಹಿಂದೆ ಯಾವ ರೀತಿ ಚರಿತ್ರೆ ನಿಮ್ಮ ಕನಸು ಮನಸ್ಸಲ್ಲಿತ್ತು, ಅಂದರೆ ನಿಮ್ಮ ಕನಸುಗಳಲ್ಲಿತ್ತು, ಆ ಚರಿತ್ರೆ ನೀವು ಹೇಳಲಿಕ್ಕೆ ಹೊರಟಿದ್ರಾ? ಚರಿತ್ರೆ ಯಾವ ರೀತಿ ಆಯಿತು ಭಾರತದಲ್ಲಿ, ಆ ಚರಿತ್ರೆ ನಿಮಗೆ ಬೇಕಾಗಿರಲಿಲ್ವೇ? ಇದೆಲ್ಲವೂ ಸಹ ನಾವು ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥದ್ದು. ಈಗ ಇನ್ನು ಸ್ವಲ್ಪ ಅಕಾಡೆಮಿಕಲ್ ಹೊಟ್ಟೋಗೋಣ. ಏನು ಇದು ರಾಯಲ್ ನೇವಿ ಮ್ಯೂಟನಿ ಅಂದರೆ ಏನು, ಅಥವಾ last war of Indian independence ಅಂದರೆ ಏನು? ನೋಡಿ, 18th to 25th February 1946 ಒಂದು ಘಟನಾವಳಿಗಳಾಗ್ತದೆ. ಆ ಘಟನಾವಳಿಗಳು ಭಾರತದ ಸೇನೆಯಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುತ್ತದೆ. ಆ ಜಾಗೃತಿ ಏನು ಅಂತಂದರೆ, ಹೌದಪ್ಪ, ನಾವು ಬ್ರಿಟಿಷರ ಗುಲಾಮರಲ್ಲ, ನಾವು ಭಾರತೀಯರು ಅನ್ನತಕ್ಕಂತಹ ಈ ಜಾಗೃತಿಯನ್ನು ಆವತ್ತು ಇಂಡಿಯನ್ ಆರ್ಮ್ಡ್ ಫೋರ್ಸಸ್ಸಲ್ಲಿ ಮತ್ತು ಇಂಡಿಯನ್ ಪೊಲೀಸ್ ಫೋರ್ಸಲ್ಲಿ ಮಂಡಿಸುತ್ತೆ. ಯಾಕೆ ಅಂತಂದರೆ ಅಲ್ಲಿವರೆಗೂ ಸಹ ಯಾರು ಭಾರತೀಯರು ಬ್ರಿಟಿಷರ ಅಧಿಕಾರಿಗಳ ಕೆಳಗಡೆ ಇದ್ದರು, ಆರ್ಮಿನ ಇರ್ಬೋದು ಅಥವಾ ಪೊಲೀಸ್ ಇರ್ಬೋದು, ಅಲ್ಲಿವರೆಗೂ ಸಹ ಅವರು ನಾವು ಬ್ರಿಟಿಷರ ಗುಲಾಮರು ಅಂತ ಅಂದ್ಕೊಂಡಿದ್ರು. ಅಲ್ಲಿವರೆಗೂ ಅವರು ಯಾವುದೇ ರೀತಿಯ ಬ್ರಿಟಿಷ್ ವಿರೋಧ ಹೋಗಿರಲಿಲ್ಲ. 25 ಲಕ್ಷ ಜನ ಅಫಿಷಿಯಲ್ಸು ನೇವಿ, ಆರ್ಮಿ ಮತ್ತು ಏರ್ಫೋರ್ಸಲ್ಲಿದ್ದರು. ಅದರಲ್ಲಿ ತತ್ಸುಮಾರು ಕೇವಲ 45,000 ಅಧಿಕಾರಿಗಳು ಮಾತ್ರ ಬ್ರಿಟಿಷರ್ಸ್ ಆಗಿದ್ದರು. 24,55,000 ಮಂದಿ ಕೆಲಸ ಮಾಡ್ತಿದ್ದರು ಭಾರತೀಯರೇ ಆಗಿದ್ದರು. ಇವರು ಯಾವತ್ತೂ ಸಹ ನಾವು ಭಾರತೀಯರು ಅಂತ ಅಂದ್ಕೊಳ್ಳದೆ ನಾವು ಬ್ರಿಟಿಷರ ಸರ್ಕಾರದ ಸಂಬಳವನ್ನು ತೆಗೆದುಕೊಳ್ಳುತ್ತಿರ್ತಕ್ಕಂಥವ್ರು ಅಂತ ಅಂದ್ಕೊಂಡಿದ್ರು. ಇವರು ಯಾವಾಗ ತಿರುಗಿ ಬೀಳ್ತಾರೆ ಆವತ್ತು ಮುಟ್ ನೋಡ್ಕೊಳ್ತಕ್ಕಂಥ ಕೆಲಸನ ಅವತ್ತು ಬ್ರಿಟಿಷ್ ಅಧಿಕಾರಿಗಳು ಮಾಡ್ತಾರೆ. ಇಂಪಾರ್ಟೆಂಟ್ ಘಟನಾವಳಿ ಅಲ್ವೇ? ನೋಡಿ ಏನಾಗ್ತದೆ ಅಂತಂದರೆ, ಆವತ್ತು 1939ನಲ್ಲಿ ಯಾವಾಗ ಇನ್ನು ನಮ್ಮ ವರ್ಲ್ಡ್ ವಾರ್ 1 ಮತ್ತು ವರ್ಲ್ಡ್ ವಾರ್ 2 ನಡೀತಾ ಇರುತ್ತೆ, 1939 to 1945 ಮಧ್ಯದಲ್ಲಿ ನಡೆಯುತ್ತೆ. ಈ ವರ್ಲ್ಡ್ ವಾರ್ 2 ಟೈಮಲ್ಲಿ 10 ಫೋಲ್ಡ್ಸು ಈ ನೇವಲ್ ರೆಕ್ರೂಟ್ಮೆಂಟು ಜಾಸ್ತಿ ಆಗಿರುತ್ತೆ, 10 ಫೋಲ್ಡ್ಸ್ ಜಾಸ್ತಿ ಆಗ್ತದೆ. ಇವರೆಲ್ಲರೂ ಸಹ ಭಾರತೀಯರೇ ಆಗಿರ್ತಾರೆ. ಎಲ್ಲರೂ ಸಹ ಬಡತನ, ಯಾಕಂದರೆ ಭಾರತದ GDP ಕುಸ್ತಿರುತ್ತೆ, ಭಾರತೀಯರನ್ನೆಲ್ಲ ಬಡವರನ್ನಾಗಿ ಮಾಡಿದಂಥ ಬ್ರಿಟಿಷರು ಇವ್ರಿಗೊಂದು ಕೆಲಸ ಕೊಡಬೇಕು, ಇವ್ರನ್ನ ನಾವು ಸದ್ಬಳಕೆ ಮಾಡ್ಕೊಬೇಕು ಅಂತ ಹೇಳಿ ಅವ್ರನ್ನೆಲ್ಲ ರೆಕ್ರೂಟ್ಮೆಂಟ್ ಮಾಡ್ಕೊಳ್ತಾರೆ. ರೆಕ್ರೂಟ್ಮೆಂಟ್ ಮಾಡಿಕೊಂಡ್ರೆ ಇವರು ಅತ್ಯಂತ ಪ್ರಮುಖವಾದಂಥ ಪಾತ್ರ ಇಂಡೋನೇಷ್ಯಾದ ಓಷನ್ನಲ್ಲಿ ಜಪಾನ್ ನೇವಲ್ ಫೋರ್ಸಸ್ಸು ಭಾರತವನ್ನು ಅಟ್ಯಾಕ್ ಮಾಡದೇ ಇರಲಿ ಅಥವಾ ಬ್ರಿಟಿಷರ್ಸ್ನ ಅಟ್ಯಾಕ್ ಮಾಡದೇ ಇರಲಿ ಅನ್ನತಕ್ಕಂತಹ ಒಂದು ದೊಡ್ಡ ಮಹತ್ವವಾದಂಥ ಕಾರ್ಯನ ಇವರು ಮಾಡಿರ್ತಾರೆ. ಆದರೆ ಇವರು ವರ್ಲ್ಡ್ ವಾರ್ 2 ಕಂಪ್ಲೀಟ್ ಆದಮೇಲೆ, ವರ್ಲ್ಡ್ ವಾರ್ 2 ಕಂಪ್ಲೀಟ್ ಆದಮೇಲೆ ಇವರು ಅತ್ಯಂತ ದಯನೀಯವಾದಂತಹ ಪರಿಸ್ಥಿತಿಲಿರ್ತಾರೆ. ಬ್ರಿಟಿಷ್ ಅಧಿಕಾರಿಗಳಿಗೆ 60 ರೂಪಾಯಿ ಸಂಬಳ ಬರ್ತಿದ್ರೆ, ಇಂಡಿಯನ್ ಅಧಿಕಾರಿಗಳಿಗೆ ಸೇಮ್ ರ್ಯಾಂಕ್ ಇರತಕ್ಕಂಥವರಾದರೂ ಸಹ ಕೇವಲ 16 ರೂಪಾಯಿ ಬರ್ತಾ ಇರುತ್ತೆ. ಮಲ್ಕೊಳ್ಳಿಕ್ಕೆ ಒಂದು ಸರಿಯಾದಂಥ ವ್ಯವಸ್ಥೆ ಇರಲ್ಲ, ಟಾಯ್ಲೆಟ್ಗಳ ವ್ಯವಸ್ಥೆ ಇರೋದಿಲ್ಲ, ಮತ್ತು ಅವ್ರು ಕೊಡ್ತಾ ಇರತಕ್ಕಂತಹ ಊಟ ವ್ಯವಸ್ಥೆ ಏನಿದೆ ಅದೂ ಸಹ ತುಂಬ ಕೆಟ್ಟದಾಗಿ ಇರುತ್ತೆ ಮತ್ತು ಅವ್ರನ್ನ ಕೆಟ್ಟ ಕೆಟ್ಟ ಪದಗಳಲ್ಲಿ ಬೈತಿರ್ತಾರೆ. ಶಾ ನವಾಜ್ ಖಾನ್ ಅಂತ ಒಬ್ಬ ಕರ್ನಲ್ಲು, ಪ್ರೇಮ್ ಸೇಗಲ್ ಅಂತ ಇನ್ನೊಬ್ಬ ಕರ್ನಲ್ಲು, ಗುರುಬಕ್ಷ್ ಸಿಂಗ್ ಅಂತಕ್ಕಂತಹ ಇನ್ನೊಬ್ಬ ಕರ್ನಲ್ಲು, ಎಲ್ಲರೂ ಸಹ ಅಂದರೆ ಒಂದಷ್ಟು ಜನ ಸಿಪಾಯಿಗಳ ಜೊತೆಗೆಲ್ಲ ಸೇರಿಕೊಂಡು ಇವರೆಲ್ಲರೂ ಸಹ ಒಂದು ಡಿಸ್ಕಷನ್ನ ಮಾಡ್ತಾರೆ. ಆ ಡಿಸ್ಕಷನ್ ಮೂಲಕ ಇಲ್ಲ ನಮಗೆ ಅನ್ಯಾಯ ಆಗ್ತಿದೆ ಅಂತ ಅಲ್ಲಲ್ಲಲ್ಲೇ ಮಾತಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮೊದಲಿಗೆ ಬಾಂಬೆನಲ್ಲಿ, ಬಾಂಬೆ ಅಂದರೆ ಇವತ್ತೇನು ಮುಂಬೈ ಅಂತ ಹೇಳ್ತೀವಿ, ಅಲ್ಲಿ ನಮಗೆ ಆಜಾದ್ ಹಿಂದ್ ನಮ್ಮ ಒಂದು ಹಕ್ಕು, ಅಂದರೆ ಆಜಾದ್ ಹಿಂದ್ ನಮ್ಮ ಹಕ್ಕು ಅಂತ ಹೇಳಿ 1 ಡಿಸೆಂಬರ್ 1945 ಒಂದು ರೀತಿಯಲ್ಲಿ ಒಂದು ಮೊಮೆಂಟಮ್ ಸ್ಟಾರ್ಟ್ ಆಗ್ತದೆ. ತದನಂತರದಲ್ಲಿ 2 ಫೆಬ್ರವರಿ 1946 ಬಿ ಚಂದ್ರದತ್ತ ಅಂತ ಯಾರು ಈಗ ನಾವು ಶಿಪ್ನ ಹೆಸರಿಡಿಸಿದ್ದೀವಿ, ಅವರು ಒಂದು ಹೇಳಿಕೆಯನ್ನು ಬರೀತಾರೆ, ಜೈ ಹಿಂದ್ ಕ್ವಿಟ್ ಇಂಡಿಯಾ ಅಂತ ಹೇಳಿ, ರಿವೋಲ್ಟ್, ಕಂಪ್ಲೀಟ್ ರಿವೋಲ್ಟ್ ಅಂತ ಹೇಳಿ ಆ ಬಾಂಬೆಯ ಈ ನೇವಲ್ ಬೇಸ್ ಏನಿರುತ್ತೆ ಅಲ್ಲಿ ಬರೀತಾರೆ. ಇದು ಒಂದು ದೊಡ್ಡ ಟ್ರಾಕ್ಷನ್ ತೆಗೆದುಕೊಳ್ತದೆ. ಅದಾದ ಮೇಲೆ 8 ಫೆಬ್ರವರಿ ಏನಾಗ್ತದೆ ಅಂತ ಹೇಳಿದ್ರೆ, ಈ ಕೆಲವು ಅಧಿಕಾರಿಗಳನ್ನ ಐಡೆಂಟಿಫೈ ಮಾಡಿ ಕೋರ್ಟ್ ಮಾರ್ಷಲ್ ಮಾಡ್ತೀವಿ ಅಂತ ಹೇಳಿ ಬ್ರಿಟಿಷ್ ಅಧಿಕಾರಿಗಳು ಒಂದು ಎನ್ಕ್ವೈರಿ ಕಮಿಟಿನ ಸೆಟ್ ಮಾಡಬೇಕು ಅಂತ ಮಾಡ್ತಾರೆ.
ಆವತ್ತೇ ಸಂಜೆಗೆ ಏನಾಗ್ತದೆ ಅಂತಂದರೆ, ಎಲ್ಲ ನೇವಲ್ ಆಫೀಸರ್ಸ್ ಜೊತೆಗೆ ಯಾರು ಸೈನಿಕರು ಇರ್ತಾರೆ ಅವ್ರನ್ನ ನಿಲ್ಲಿಸ್ಬಿಟ್ಟು ತುಚ್ಛವಾದಂತಹ ಪದಗಳನ್ನು ಭಾರತೀಯರಿಗೂ ಮತ್ತು ಆ ನೇವಲ್ ಆಫೀಸರ್ಸ್ಗೆ ಬೈತಾರೆ. ಇನ್ನೂ ಮೂಮೆಂಟ್ ಸ್ಟಾರ್ಟ್ ಆಗಿಲ್ಲ, ಅರ್ಥ ಮಾಡ್ಕೊಳ್ಳಿ. ಇದು 8th February, 18th February ದೊಡ್ಡ ಮೂಮೆಂಟ್ ಸ್ಟಾರ್ಟ್ ಆಗೋದು. ನೋಡಿ, 18th February ಈ ಘಟನೆ ಏನಿರುತ್ತೆ, 8th ಫೆಬ್ರವರಿಯ ಘಟನೆ ತುಂಬ ಒಳಗಡೆ ಬೇಗುದಿನ ಬೇಯಿಸ್ತಾ ಇರುತ್ತೆ. ಆವತ್ತು 18th February ಆ ಶೀಶೋರಲ್ಲಿ ಒಂದಷ್ಟು ಬಂದು ನೌಕಾಪಡೆಗಳು ನಿಂತ್ಕೊಂಡಿರ್ತದೆ. ಆವತ್ತು ಈ ರಿವೋಲ್ಟ್ ಅಂತಕ್ಕಂಥದ್ದೇನಿದೆ ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಆಗ್ತದೆ. ಎಲ್ಲ ಸೈನಿಕರು ಒಟ್ಟುಗೂಡಿ ಅಡ್ಮಿರಲ್ ಜಾನ್ ಹೆನ್ರಿ ಅವರ ವಿರುದ್ಧ ಸಿಡಿದು ಬೀಳ್ತಕ್ಕಂತಹ ಕೆಲಸನ ಮಾಡ್ತಾರೆ. ಮತ್ತು ಬ್ರಿಟಿಷ್ ಆಫೀಸರ್ಸ್ ಮತ್ತು ಬ್ರಿಟಿಷರ ವಿರುದ್ಧ ಬಾಂಬೆ ಸಿಟಿಯ ರೋಡ್ಗಳಿಗೆ ಇಳಿತಾರೆ. ಫಸ್ಟ್ ಟೈಮು ಒಂದು ವೇಲ್ಸ್ ಮ್ಯೂಸಿಯಂ ಅಂತ ಇರುತ್ತೆ, ಅದಕ್ಕೆ ಬೆಂಕಿಯನ್ನು ಹಾಕ್ಲಾಗ್ತದೆ. ಅಮೆರಿಕನ್ ಫ್ಲ್ಯಾಗ್ನ ಬರ್ನ್ ಅಂದರೆ ಸುಡ್ತಕ್ಕಂಥ ಕೆಲಸನೂ ಸಹ ಇವರು ಮಿಟೇಟರ್ಸ್ ಮಾಡ್ತಾರೆ. ಮತ್ತು ಇದೇ ರೀತಿ ಘಟನಾವಳಿಗಳು ಕರಾಚಿಯಲ್ಲಿ 19ನೇ ತಾರೀಕು ಪ್ರಾರಂಭ ಆಗ್ತದೆ. ಇದೇ ಟೈಮು 19ನೇ ತಾರೀಕು ಸಾಯಂಕಾಲಕ್ಕೆ ಇದೇ ಅಡ್ಮಿರಲ್ ಜಾನ್ ಹೆನ್ರಿ ಅವರು ಆಲ್ ಇಂಡಿಯಾ ರೇಡಿಯೋದಲ್ಲಿ ಬಂದು ನೇವಲ್ ಆಫೀಸರ್ಸು ಮತ್ತು ನೇವಲ್ ಸಿಪಾಯಿಸ್ಗಳಿಗೆ ಥ್ರೆಟನ್ ಮಾಡ್ತಾರೆ, ನಿಮ್ಮನ್ನ ನಾವು ಸುಟ್ಟಾಕ್ತೇವೆ ಅಂತಕ್ಕಂಥ ಪದಗಳನ್ನು ಉಪಯೋಗಿಸ್ತಾರೆ. 20, 21ನೇ ತಾರೀಕು, 22ನೇ ತಾರೀಕು ಕಂಟಿನ್ಯೂಸ್ ಆಗಿ ಬಾಂಬೆ, ಕರಾಚಿ ಅಲ್ಲದೆ ಜಬಲ್ಪುರ್, ಚೆನ್ನೈ ಅಂದರೆ ಇವತ್ತಿನ ಮೆಡ್ರಾಸ್, ಅಂದರೆ ಇವತ್ತಿನ ಚೆನ್ನೈ, ಆವತ್ತು ಮೆಡ್ರಾಸ್ ಏನಿತ್ತು, ಕೋಲ್ಕತ್ತಾ ಏನಿತ್ತು, ವಿಶಾಖಪಟ್ಟಣಂ, ಇಲ್ಲೆಲ್ಲ ಸಹ ಗಲಾಟೆಗಳು ಪ್ರಾರಂಭ ಆಗುತ್ತೆ. ಅಂದರೆ ನೇವಲ್ ಆಫೀಸರ್ಸು ಒಂದು ಕೋಆರ್ಡಿನೇಟೆಡ್ ಆಗಿ ತಮ್ಮ ಸೈನಿಕರು ಎಲ್ಲರೂ ಜೊತೆಯಲ್ಲಿ ಸೇರಿ, ಅಂದರೆ ಭಾರತೀಯರು ಯಾರಿದ್ರು ಅವರೆಲ್ಲ ಜೊತೆಯಲ್ಲಿ ಸೇರಿ ಬ್ರಿಟಿಷ್ ಸಿಸ್ಟಮ್ನ ವಿರೋಧ ತಿರುಗಿ ಬೀಳ್ತಾರೆ. ಅದಾದ ಮೇಲೆ ಇವರುಗಳಿಗೆ 1200ಕ್ಕೂ ಹೆಚ್ಚಿನ ನೇವಲ್ ಆಫೀಸರ್ಸು ಬ್ರಿಟಿಷ್ ಅಧಿಕಾರಿಗಳ ವಿರುದ್ಧ ತಿರುಗಿಬಿದ್ರು ಅಂತ ಹೇಳಿ ವರದಿನೂ ಸಹ 20ನೇ ತಾರೀಕು ಫೆಬ್ರವರಿ 1946 ಪೇಪರ್ಗಳಲ್ಲಿ ಮುದ್ರಣವಾಗ್ತದೆ. 21 February 1946 ಈ ಸಿಂಗಪೂರಿಂದ ನಾವು ಶಿಪ್ಸ್ನ ಕರೆಸ್ತೀವಿ ಅಂತ ಹೇಳಿ naval officers, British naval officers ಕರೆಸ್ಕೊಳ್ತಾರೆ. ಅದಾದಮೇಲೆ 22 ಫೆಬ್ರವರಿ ಎಂಟೈರ್ ಬಾಂಬೆಲಿ ಕರ್ಫ್ಯೂನ ಇಂಪೋಸ್ ಮಾಡ್ತಾರೆ. ಆವತ್ತು ರೈಟ್ಸ್ ಆಗ್ತದೆ. 236 ಜನ ಸಿವಿಲಿಯನ್ಸ್ ಸಾಯ್ತಾರೆ, 1000ಕ್ಕೂ ಹೆಚ್ಚು ಜನ ಆವತ್ತು ಗಾಯಾಳುಗಳಾಗ್ತಾರೆ. 23 February 1946 ನಾವು ನೆಗೋಸಿಯೇಷನ್ಸ್ಗೆ ಕರಿತೀವಿ ಅಂತ ಹೇಳಿ ಆವತ್ತು ನೆಗೋಸಿಯೇಷನ್ಸ್ಗೆ ಈ ನೇವಲ್ ಆಫೀಸರ್ಸ್ನ ಕರೀತಾರೆ. ಈ ನೇವಲ್ ಆಫೀಸರ್ಸ್ನ ನೆಗೋಸಿಯೇಷನ್ ಕರೆದಾಗ ಅವ್ರು ಹೇಳಿದ ಒಂದೇ, ಯಾರು ಇಂಡಿಯನ್ಸು ಪೊಲಿಟಿಕಲ್ ಪ್ರಿಸ್ನರ್ಸ್ ಇದ್ದಾರೆ, ಮೊದಲು ಅವ್ರನ್ನ ಬಿಡಿ. ಅದಾದಮೇಲೆ ನೇವಲ್ ಕಂಡೀಷನ್ಸು, ಒಂದು ಈ ಶಿಪ್ಸ್ ಏನಿದೆ ಅದೆಲ್ಲ ಸ್ವಲ್ಪ ಕೆಟ್ಟೋಗಿದೆ, ಅದರಲ್ಲಿ ನಾವೇನು ಫೈಟ್ ಮಾಡೋಕ್ಕಾಗಲ್ಲ, ಅಕಸ್ಮಾತ್ ಅದು ತುಂಬ ರಿಸ್ಕಿ ಆಗಿದೆ, ಅದನ್ನು ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡಿ, ನಮ್ಮ ಲಿವಿಂಗ್ ಕಂಡೀಷನ್ಸ್ನ ಸರಿಯಾದ ರೀತಿಯಲ್ಲಿ ನಮಗೆ ಕೊಡಿ. ಒಂದು ಮನುಷ್ಯ ಹೇಗೆ ಬದುಕಬೇಕೋ ನೀವು ಹೇಗೆ ಬದುಕ್ತಿದ್ದೀರೋ ನಮಗೂ ಹಾಗೆ ಕೊಡಿ. ಆಮೇಲೆ ನಿಮ್ಮ ಎಷ್ಟು ಸಂಬಳ ಇದೆ ನಮಗೂ ಸಹ ಅಷ್ಟೇ ಸಂಬಳ ಕೊಡಿ. ಮತ್ತು ಬ್ರಿಟಿಷರ್ಸು ಎಲ್ಲರೂ ಸಹ ನೀವು ಬಿಟ್ಟು ಹೋಗಿ, ನಾವು ಮ್ಯಾನೇಜ್ ಮಾಡ್ಕೊಳ್ತೇವೆ ಅಂತಕ್ಕಂತಹ ಡಿಮ್ಯಾಂಡ್ನು ಸಹ ಇಡ್ತಾರೆ. ಯಾರ್ಯಾರು ಈ ನೇವಲ್ ಆಫೀಸರ್ಸು ಮತ್ತು ಬೇರೆ ಆಫೀಸರ್ಸ್ ಇರ್ತಾರೆ, ಅವ್ರು ತೀರೋಗ್ಬಿಟ್ಟಿದ್ರೆ ಅವ್ರಿಗೆ ಕಾಂಪನ್ಸೇಷನ್ನು ಬ್ರಿಟಿಷರಿಗೆ ಎಷ್ಟು ಬರ್ತಿತ್ತೋ ಅಷ್ಟು ಇಂಡಿಯನ್ಸ್ಗೆ ಕೊಡ್ತಿರಲಿಲ್ಲ, ಅದನ್ನು ಸಹ ನೀವು ಕೊಡಬೇಕು ಅಂತ ಹೇಳಿ ಇದು ಮಾಡ್ತಾರೆ. ಒಳ್ಳೆ ಬಟ್ಟೆಗಳನ್ನ ಕೊಡಿ ಅಂತ ಹೇಳ್ತಾರೆ. ಮತ್ತು ಈ ಕೆಟ್ಟ ಪದಗಳನ್ನು ಇನ್ನೊಂದು ಸತಿ ಬಳಸಬೇಡಿ ಅಂತ ಹೇಳು ಸಹ ರಿಕ್ವೆಸ್ಟ್ನ ಮಾಡ್ತಾರೆ. ಆದರೆ ಅವರ ಮುಖ್ಯವಾದ ಡಿಮ್ಯಾಂಡ್ ಇದ್ದಿದ್ದೇನು ಅಂತಂದರೆ, ನೀವು ಬಿಟ್ಟೋಗಿ ನಾವು ಮ್ಯಾನೇಜ್ ಮಾಡ್ಕೊಳ್ತೀವಿ, ಪೂರ್ಣ ಸ್ವರಾಜ್ನ ನಮಗೆ ಕೊಡಿ ಅಂತ ಹೇಳಿ ಈ ಆಫೀಸರ್ಸ್ ಕೇಳಿದ್ರು ಅಂತ ಹೇಳಿ ಅನೇಕ ಪತ್ರಿಕೆಗಳು ಅವತ್ತು ವರದಿ ಮಾಡಿತ್ತು ಅಂತ ಹೇಳಿ ಪುಸ್ತಕ ತಿಳಿಸುತ್ತೆ. ಕರಾಚಿನಲ್ಲಿ ಇನ್ನೂ ದೊಡ್ಡ ಘಟನೆ ಆಗ್ತದೆ. ಅಂದರೆ 30,000 ಸಾಧಾರಣ ಜನ, 30,000 ಸಾಧಾರಣ ಜನ ಈ ಲಾಸ್ಟ್ ವಾರ್ ಆಫ್ ಇಂಡಿಯನ್ ಇಂಡಿಪೆಂಡೆನ್ಸ್ಗೆ ಧುಮುಕಿದ್ರು, ರಸ್ತೆಗಳಿಗಿಳಿದಿದ್ರು, ಅಲ್ಲಿ ಕ್ರೌಡ್ನೂ ಸಹ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಅಂತ ವರದಿಯಾಗುತ್ತೆ. 24ನೇ ತಾರೀಕು ಅಲ್ಲೂ ಸಹ ಕರ್ಫ್ಯೂ ಹಾಕ್ಲಾಗ್ತದೆ. ಅದಾದ ಮೇಲೆ ಈ ಸ್ಟ್ರೈಕ್ಸ್ಗೆ ಆವತ್ತು ಧುಮುಕಿದ್ದು ಕಾಂಗ್ರೆಸ್ನ ಹಿರಿಯ ವ್ಯಕ್ತಿಗಳು. ಈ ಸ್ಟ್ರೈಕ್ಗೆ ನಮಗೆ ಯಾವುದೇ ರೀತಿ ಸಂಬಂಧ ಇಲ್ಲ, ಈ ಸ್ಟ್ರೈಕು ಯಾರೋ ಮಾಡ್ಕೊಳ್ತಿರೋರು ಭಾರತೀಯರು ಅಲ್ಲ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಅವರು ಮಾತಾಡಿದ್ರು ಅಂತ ಹೇಳಿ ಪತ್ರಿಕೆಗಳ ವರದಿ ಆಯಿತು ಅಂತ ಹೇಳಿ ಪುಸ್ತಕದಲ್ಲಿ ಮೆನ್ಷನ್ ಆಗಿದೆ. ತುಂಬ ಇಂಪಾರ್ಟೆಂಟು. ನಾನು ಯಾವುದೇ ರೀತಿಯ ಆಪಾದನೆಗಳನ್ನು ಯಾರೂ ಮೇಲೆ ಮಾಡ್ತಾ ಇಲ್ಲ. ಆದರೆ ಹಿರಿಯ ಕಾಂಗ್ರೆಸ್ನ ಆವತ್ತಿನ ನಾಯಕರುಗಳು ಇದರ ವಿರೋಧ ಮಾತಾಡಿದರು ಮತ್ತು ಆಲ್ ಇಂಡಿಯಾ ಮುಸ್ಲಿಂ ಲೀಗಿನ ಹಿರಿಯ ಪದಾಧಿಕಾರಿಗಳು ಸಹ ಅಥವಾ ಹಿರಿಯ ನಾಯಕರು ಸಹ ಇದರ ವಿರುದ್ಧ ಮಾತಾಡಿದರು. ಕೇವಲ ಕಮ್ಯುನಿಸ್ಟ್ ಪಾರ್ಟಿಯ ಲೀಡರ್ಗಳು ಮಾತ್ರ ಇದರ ಪರವಾಗಿ ಮಾತಾಡಿದರು. ಇನ್ಫ್ಯಾಕ್ಟ್ ಕಾಂಗ್ರೆಸ್ನವರು, ಹಿರಿಯ ಕಾಂಗ್ರೆಸ್ ಪದಾಧಿಕಾರಿಗಳು ಮತ್ತು ನಾಯಕರುಗಳು ಹೇಳ್ತಾರೆ, ಇದನ್ನು ಮಾಡಿಸ್ತಿರ್ತಕ್ಕಂಥದ್ದು ಕಮ್ಯುನಿಸ್ಟ್ ಪಾರ್ಟಿ ಅಂತಲೂ ಸಹ ಕಮ್ಯುನಿಸ್ಟ್ ಪಾರ್ಟಿ ಮೇಲೆ ಆಪಾದನೆ ಮಾಡ್ತಾರೆ. ಕಮ್ಯುನಿಸ್ಟ್ ಪಾರ್ಟಿಯ ಚರಿತ್ರೆ ಮತ್ತು ಅವರ ಪುಸ್ತಕಗಳಲ್ಲಿ ಈ ವಿಚಾರವನ್ನು ತುಂಬ ಚೆನ್ನಾಗಿ ಮೆನ್ಷನ್ ಮಾಡಲಾಗಿದೆ. ಅದಾದಮೇಲೆ ಆಯಿತು, ನೆಗೋಸಿಯೇಷನ್ ಟೇಬಲ್ಸ್ ಕರೀತಾರೆ, ನೆಗೋಷಿಯೇಟ್ ಮಾಡ್ತಾರೆ. ಎರಡೇ ಎರಡು ಕಂಡೀಷನ್ಗೆ ಬ್ರಿಟಿಷ್ ಅಧಿಕಾರಿಗಳು ಒಪ್ಕೊಳ್ತಾರೆ. ಅದಾದಮೇಲೆ ಈ ನೇವಲ್ ಆಫೀಸರ್ಸ್ಗೆ ಯಾವುದೇ ರೀತಿಯ ಒಂದು ವ್ಯವಸ್ಥೆನೂ ಸಹ ಮಾಡಿಕೊಳ್ಳದೆ ಹಂಗೆ ಹೊರ್ಟೋಗುತ್ತೆ.
ಅನೇಕ ಜನಕ್ಕೆ ಕೋರ್ಟ್ ಮಾರ್ಷಲ್ ಮಾಡ್ತಾರೆ. ಕೋರ್ಟ್ ಮಾರ್ಷಲ್ ಅಂದರೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳುಗಳಲ್ಲಿ ನಡೆದಂಥ ಘಟನಾವಳಿಗಳಲ್ಲಿ ಈ ಅಧಿಕಾರಿಗಳನ್ನು ಕೋರ್ಟ್ ಮಾರ್ಷಲ್ ಮಾಡಲಾಗ್ತದೆ. ಆಯಿತು, ಸ್ವಾತಂತ್ರ್ಯ ಬಂದ ಮೇಲಾದರೂ ಆ ಅಧಿಕಾರಿಗಳು ಮತ್ತು ಆ ಸಿಪಾಯಿಗಳನ್ನು ವಾಪಸ್ ತೆಗೆದುಕೊಂಡ್ರೆ ಅಂದರೆ ವಾಪಸ್ಸು ತೆಗೆದುಕೊಳ್ಳೋದಿಲ್ಲ. ಅವ್ರಿಗೆ ಕೋರ್ಟ್ ಮಾರ್ಷಲ್ ಆಗಿದ್ದರಿಂದ ಅವ್ರಿಗೆ ಪೆನ್ಷನ್ನು ಸಹ ಕೊಡಲಿಕ್ಕಿಲ್ಲ ಅಂತ ಹೇಳಿ ಹೇಳಲಾಗಿದೆ. ಅಂದರೆ ನೀವು ಯಾವ ರೀತಿಯ ಭಾರತ ಸ್ವಾತಂತ್ರ್ಯ ತಂದುಕೊಟ್ಟಂತಹ ಒಂದು ಮಹತ್ವವಾದಂತಹ ವಿಚಾರ, ಭಾರತೀಯ ಸಣ್ಣ ಮಕ್ಕಳ ಓದ್ತಕ್ಕಂತಹ ಟೆಕ್ಸ್ಟ್ ಬುಕ್ಗಳೇನಿದೆ ಅದರಿಂದ ಮುಚ್ಚಿಟ್ಟಿದ್ರಿ ಮತ್ತು ಯಾರು ನಿಮಗೆ ನಿಜವಾಗ್ಲೂ ನ್ಯಾಯವನ್ನು ಒದಗಿಸ್ಕೊಟ್ರು ಭಾರತೀಯ ಸ್ವಾತಂತ್ರ್ಯದ ಮೂಮೆಂಟಲ್ಲಿ, ಅವ್ರನ್ನ ನೀವು ರೆಕಗ್ನೈಸು ಮಾಡಲಿಕ್ಕಾಗಲಿಲ್ವೇ? ಅಷ್ಟು ದ್ವೇಷವೇ? ಒಬ್ಬರನ್ನ ಗ್ಲೋರಿಫೈ ಮಾಡಬೇಕು ಅಂತ ಹೇಳಿ 6,50,000 ಮಂದಿನ ನೀವು ಡಿಗ್ಲೋರಿಫೈ ಮಾಡೋಕ್ಕಾಗ್ತದೆಯೇ? ಗ್ಲೋರಿಫೈ ಮಾಡಬೇಕು ಒಬ್ಬ ವ್ಯಕ್ತಿನ, ಮಾಡಿದ್ದಾರೆ, ನಾವೇನು ಯಾವುದೇ ರೀತಿ ಅವ್ರ ಬಗ್ಗೆ ಅಳ್ಳಗಳಿಯಲ್ಲ. ಆದರೆ ಅವ್ರು ಮಾಡಿರ್ತಕ್ಕಂಥ ಸೇವೆನ ನಾವು ಒಪ್ಕೊಳ್ತೇವೆ, ಹೋರಾಟ ಮಾಡಿದ್ದಾರೆ. ಆದರೆ ಅದೇ ಸಮಯದಲ್ಲಿ ಅನೇಕ ಜನ ತಮ್ಮ ಪ್ರಾಣವನ್ನು ಕೊಟ್ಟರಲ್ಲ, ಅನೇಕ ಜನ ತಮ್ಮ ಬದುಕುಗಳನ್ನು ಕೊಟ್ಟರಲ್ಲ, ಅನೇಕ ಜನ ತಮ್ಮ ಉದ್ಯೋಗಗಳನ್ನು ಕೊಟ್ಟುಬಿಟ್ರಲ್ಲ, ಅನೇಕ ಜನ ಸಸ್ಪೆಂಡ್ ಆಗಿಬಿಟ್ರಲ್ಲ, ಅವ್ರನ್ನ ನಾವು ಯಾಕೆ ಅಕ್ನಾಲೆಡ್ಜ್ ಮಾಡಲ್ಲ? BC ದತ್ತ ಅವರಿರ್ಬೋದು, ಮದನ್ ಸಿಂಗ್ ಇರ್ಬೋದು, ಅನೇಕ ಜನ ಇನ್ನೂ ಈ ಹೋರಾಟದಲ್ಲಿ ಭಾಗಿಯಾಗಿ ಭಾರತ ಸ್ವಾತಂತ್ರ್ಯದ ಒಂದು ಪ್ರಗತಿಯನ್ನು ಎಷ್ಟು ಬೇಗ ಕೊಡಿಸಿದ್ರು. ಅದನ್ನು ವಿನ್ಸ್ಟನ್ ಚರ್ಚಿಲ್ ಒಪ್ಕೊಳ್ತಾರೆ ಮತ್ತು ಅವರ ಹೈ ಕಮಿಷನರ್ ಒಪ್ಕೊಳ್ತಾರೆ. ನಾವು ಇವರುಗಳನ್ನು ರೆಕಗ್ನೈಸ್ ಮಾಡಲಿಕ್ಕೆ 65 ವರ್ಷಗಳು ಕಾಯಬೇಕಾಯ್ತೆ ಅಥವಾ 70 ವರ್ಷಗಳು ಕಾಯಬೇಕಾಯ್ತೆ. ನಾವು ನೀವು ಅರ್ಥಕೊಳ್ಬೇಕಾಗಿರೋದು ತುಂಬ ಇವೆ. ಭಾರತ ಗತವೈಭವನ ನಾವು ಮತ್ತೆ ಮರುಸ್ಥಾಪಿಸಬೇಕಾಗಿದೆ. ಚರಿತ್ರೆಯನ್ನು ಮರೆತು ಗತವೈಭವವನ್ನು ಸ್ಥಾಪಿಸ್ಲಿಕ್ಕೆ ಆಗಲಿಕ್ಕಿಲ್ಲ. ಯೋಚನೆ ಮಾಡಿ. ಇನ್ನೂ ಅನೇಕ ವಿಚಾರಗಳಿವೆ, ಹುಡ್ಕೋಣ, ಸತ್ಯವನ್ನು ಪ್ರಪಂಚದ ಎದುರುಗಡೆ ತರೋಣ. ಧನ್ಯವಾದ.